ವಾರೆವಾ ದೃಶ್ಯ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಇಲ್ಲಿ ತನಕ ಸಾಕಷ್ಟು ಮಾತಾಡಿದ್ವಿ. ಇಲ್ಲಿ ಈ ಸಿನಿಮಾದಲ್ಲಿ ಮತ್ತೊಂದು ಗಮನ ಸೆಳೆಯುವಂಥ ಪಾತ್ರ ಅಂದರೆ ಅಚ್ಯುತ್ ಅವರದ್ದು. ಅಚ್ಯುತ್ PC ಪಾತ್ರದಲ್ಲಿ ಇರುವಂಥವರು, ಜೊತೆಗೆ ಬಹಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಬನ್ನಿ, ಈಗ ಅದೇ ಅಚ್ಯುತ್ ನಮ್ಮೊಂದಿಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಚ್ಯುತ್ ಅವರೇ
ನಮಸ್ಕಾರ ಸರ್.
ನಮಸ್ಕಾರ ಸರ್. ಬಹಳ ಒಳ್ಳೆ ಸಿನಿಮಾ, ಬಹಳ ಅದ್ಭುತವಾಗಿ ಮಾಡಿದ್ದೀರಿ.
ಹಾ
ರವಿಚಂದ್ರನ್ ಸರ್ ಇದ್ದಾರೆ ನಮ್ಮ ಜೊತೆಗೆ, ಸುಚೇಂದ್ರ ಪ್ರಸಾದ್ ಇದ್ದಾರೆ.
ಹಾ ಹಾ
ಸಿನಿಮಾದ ಬಗ್ಗೆ ಮೊದಲು ನಿಮ್ಮ ಒಪಿನಿಯನ್.
ರವಿಚಂದ್ರ ಕಂಡ್ರೆ ಆಗಲ್ವಲ್ಲ ಅವ್ರಿಗೆ,
ಇಡೀ ಶಾಪ ಆಗ್ತಿರ್ತಾರೆ ಜನಗಳೆಲ್ಲ ಅಲ್ಲಿ.
ರಾಜೇಂದ್ರ ಪೊನ್ನಪ್ಪನ್ ಕಂಡ್ರೆ ಆಗಲ್ಲ ರವಿಚಂದ್ರ.
ರವಿ ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಬಹಳ ಚೆನ್ನಾಗಿದೆ ಸರ್ ಪಿಕ್ಚರು, ನೀವು ಬಹಳ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದೀರಾ, ಖುಷಿ ಆಯ್ತು ನನಗೂ ನೋಡಿ. ಆದ್ರೆ ನಾನು ಯಾವ ಥಿಯೇಟರ್ ಹತ್ರಕ್ಕೂ ಹೋಗಿಲ್ಲ. ನೀವು
ನೀವು ಸ್ವಲ್ಪ ದಿವಸ ಹೋಗದಿರೋದೇ ಸೂಕ್ತ ಸರ್, ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ನೀವು ಹೋಗದಿರೋದೇ ಸೂಕ್ತ.
ಇಲ್ಲ ಇಲ್ಲ, ನಮಗೆ ಅವತ್ತ ರವಿ ಸರ್ ಹೇಳ್ಬಿಟ್ಟಿದ್ರು ಸರ್, ಅವರೊಂದು ಆ ಹೊಡೆದಾಟದ ದೃಶ್ಯ ಆಯ್ತಲ್ಲ, ಅವಾಗ ರವಿ ಸರ್ ಏನೋ ಅದೃಷ್ಟ ನಿಂದು ಒಲಿತಾ ಇದೆಯಾ ನನ್ಗೆ ಅಂದ್ರು. ಅದೃಷ್ಟ ಹಾಳಾಗೋಲಿ ಸರ್, ಸಿನಿಮಾ ರಿಲೀಸ್ ಆದಾಗ ನನಗೆ ಯಾರು ಓದಿದಲ್ಲ ಇದ್ರೆ ಸಾಕು ಅಂದ್ರೆ. ಅದಕ್ಕೆ ಅವ್ರು ಹೇಳಿದ್ರು, ಥಿಯೇಟರ್ ಹತ್ರ ಎಲ್ಲ ಹೋಗ್ಬೇಡ ನೀನು, ಆರಾಮಾಗಿ ಮಲ್ಟಿಪ್ಲೆಕ್ಸ್ ಅಲ್ಲಿ ಎಲ್ಲಾರು ನೋಡ್ಕೊಂಡು ಸುಮ್ಮನೆ ಹೋಗ್ಬಿಡು, ಸಿಂಗಲ್ ಥಿಯೇಟರ್ ಹತ್ರ ಎಲ್ಲ ಹೋಗ್ಬೇಡ ಅಂತ.
ಅಲ್ಲ, ಇವ್ರಿಗೆ ಫೈಟ್ ಗೀಟೆಲ್ಲ ಕಷ್ಟ ಅಲ್ವ ಇವ್ರಿಗೆ? ಏನು ನನಗೆ ಒಬ್ಬಿಸ್ಕೊಳ್ಳೋದು ಕೂಡ ನಾನು ಹೇಳ್ಕೊಡ್ಬೇಕು ಅವ್ರಿಗೆ. ನನಗೆ ಹಿಂಗೆ ಓದಿಯಾ ನೀನು?
ಪಾಪ ಅವರು ಹೇಳ್ಕೊಟ್ಟು ಹೇಳ್ಕೊಟ್ಟು ಅದಸ್ಕೊಂಡು.
ಸೊ
ಅಂದ್ರೆ ನಮಗೂ ಭಯ, ಅಷ್ಟು ದೊಡ್ಡ ನಟರ ಜೊತೆ ಆಕ್ಟಿಂಗ್ ಮಾಡೋದು ಓಕೆ, ಈ ಹೊಡೆಯೋದು ಗಿಡಿಯೋದು ಎಲ್ಲ ಇದ್ದಾಗ ಬಹಳ ಒಂಥರ ಗಾಬರಿ ಆಗ್ಬಿಟ್ಟಿರ್ತಾರೆ, ಇವ್ರು ಹೊಡಿಬೇಕಲ್ಲಪ್ಪ ಅಂತ. ಅವ್ರ ಮೇಲೆ ಪ್ರೀತಿ ಗೌರವ.
ಸೊ ಅಂತೂ ಹಾಗಾದ್ರೆ ಈ ರವಿಚಂದ್ರನ್ ಸರ್ ಹೇಳಿರೋದನ್ನು ಅಕ್ಷರಶಃ ಪಾಲಿಸ್ತಾ ಇದ್ದೀರಿ, ಥಿಯೇಟರ್ಗಳ ಹತ್ರ ಹೋಗ್ತಾ ಇಲ್ಲ.
ಅಯ್ಯೋ ಹೌದೌದೌದೌದು, ಅವ್ರಿಗೆ 25 ವರ್ಷ ಸರ್ವಿಸ್ ಇರೋದ್ರಿಂದ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದೀನಿ.
ಓಕೆ, ಸಿನಿಮಾದ ಬಗ್ಗೆ ಅಚ್ಯುತ್.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಗ್ರಿಪ್ಪಿಂಗ್ ಆಗಿದೆ. ನಮಗೆ ಕಡೆಗಳಿಗೆ ತನಕನೂ ಅದು ನಮ್ಮನ್ನ ಸೀಟ್ ಮೇಲೆ ಕೂರಿಸ್ಕೊಂಡಿರುತ್ತೆ. ಆ ಇಡೀ ಸಿನಿಮಾ ಮುಗಿದ ಮೇಲೂ ಅದನ್ನ ಕತೆ ಮುಗಿತು ಅಂದಾಗ ಎಲ್ಲ ಯೂಶುವಲಿ ಎದ್ದು ಹೋಗ್ತಾರಲ್ಲ, ಹಂಗೆ ಎದೋಗಿಲ್ಲ.
ಹ್ಮ್ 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 ಹ್ಮ್
ಈ ಕನ್ಕ್ಲೂಷನ್ ಆಗಿ ಇವರು ರವಿ ಸರ್ದು ಮತ್ತೆ ಇವ್ರದ್ದು ಆಶಾ ಶರತ್ ಅವ್ರದ್ದು ಒಂದು ಸೀನ್ ಇದೆ ಕಡೆಯಲ್ಲಿ, ಇವ್ರು ಮಾತಾಡ್ತಾರೆ, ನಾನು ಅವನು ಬರಬಾರ ಜಾಗ ಕಳಿಸ್ಬಿಟ್ಟೆ ಅನ್ನುವ ದೃಶ್ಯ.
ಹ್ಮ್ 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 ಹ್ಮ್
ಆ ದೃಶ್ಯ ಕಂಪ್ಲೀಟ್ ಆದ್ಮೇಲೂ ಥಿಯೇಟರ್ ಜನ ಇರ್ತಾರೆ.
ಹ್ಮ್
ಅದೆಲ್ಲ ಫುಲ್ ಕನ್ಕ್ಲೂಡ್ ಆದ್ಮೇಲೂ ಅದು ಎಲ್ಲಿಗೆ ಹೋಯ್ತು ಶವ ಅನ್ನೋದೆಲ್ಲವೂ ಗೊತ್ತಾಗತ್ತಲ್ಲ, ಅಲ್ಲಿ ತನಕನೂ ನೋಡ್ಕಡೆ ಹೋಗ್ತಾರೆ. ಅಷ್ಟು ಗ್ರಿಪ್ಪಿಂಗ್ ಆಗಿದೆ ಸಿನಿಮಾ, ಬಹಳ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ವಾಸು ಸರ್ ಅವರು ಬಹಳ ಒಳ್ಳೆ ನಿರ್ದೇಶಕರು, ಅವ್ರ ಬಗ್ಗೆ ನಾವು ಹೆಚ್ಚಿಗೆ ಏನೇ ಹೇಳಂಗಿಲ್ಲ. ಒಳ್ಳೆ ಸಿನಿಮಾ ಮಾಡಿ ಮಾಡಿ ತೋರಿಸಿದ್ದಾರೆ, ಬಹಳ ಕೋಪರೇಟಿವ್. ನಮಗೂ ಒಂದು ಬಹಳ ಕಂಫರ್ಟ್ ಝೋನ್ ನ ಕೊಟ್ರು ರವಿ ಸರ್ ಮತ್ತೆ ವಾಸು ಸಾರು.
ನಿಜ.
ಸುಚೇಂದ್ರ ಪ್ರಸಾದ್ ಅವರ ಜೊತೆಲಿ ಬಹಳ ಚೆನ್ನಾಗಿತ್ತು.
ಹ್ಮ್
ನಾವು ಮಡಿಕೇರಿಲಿ ಒಂದು 15 ದಿವಸ ಶೂಟಿಂಗ್ ಅಲ್ಲಿ ಭಾಗವಹಿಸಿದ್ದು.
ಹ್ಮ್ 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 ಅಲ್ಲ, ಏನಾದ್ರು ಅಲ್ಲ ಅಲ್ಲ ಶೂಟಿಂಗ್ ಟೈಮಲ್ಲಿ ಆದಂಥ ಅನುಭವಗಳನ್ನೇನಾದರೂ ಹಂಚ್ಕೊಳ್ಳೋದು?
ಶೂಟಿಂಗ್ ಟೈಮಲ್ಲಿ ಅನುಭವ ಅಂದ್ರೆ ಫುಲ್ ಮೈಕೈ ನೋವಾಗಿ ಹೋಗಿತ್ತು ನನಗೆ 2 ದಿವಸ ಶೂಟಿಂಗ್.
ಹಾಗೆ ನಮ್ ಡೈರೆಕ್ಟರ್ಗೂ ನೋವಾಗಿತ್ತು, ರವಿ ಸರ್ಗೂ ನೋವಾಗಿತ್ತು. ನನಗೆ ಫೈಟಿಂಗ್ ಕಲ್ಸಿದ್ರಲ್ಲೇ ಪಾಪ ಅವ್ರ ಮೈ ನೋವಾಗ್ಬಿಟ್ಟಿತ್ತು.
ಏನಂದ್ರೆ ಇವರು ಫೈಟ್ ಬ್ಯಾಲೆನ್ಸ್ ಇರಲ್ವಲ್ಲ ಇವ್ರುಗಳಿಗೆ.
ಹಾಂ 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 ಹಾಂ.
ಫೈಟ್ ಬ್ಯಾಲೆನ್ಸ್ ಇಲ್ದಿದ್ದಾಗ ಏನಾಗುತ್ತೆ ಅಂದರೆ ನಮಗೆ ನಿಜವಾಗ್ಲೂ ಏಟ್ ಬೀಳುತ್ತೆ ಕೆಲವು ಸರಿ.
ಓ
ಹೌದೌದು.
ನಮಗಾದರೆ ನಮ್ಗೆ ಗೊತ್ತು, ಇಲ್ಲೇ ಹಿಂಗೆ ಕ್ರಾಸ್ ಮಾಡಬೇಕು, ಇಲ್ಲಿ ಕೈ ಹಿಡಿಬೇಕು ಅಂತ ಒಂದು ಸಪೋರ್ಟ್ ಇರುತ್ತೆ ನಮಗೆ.
ಹ್ಞೂ
ಈ ಹೊಸಬರಿಗೆ ಇವ್ರುಗಳಿಗೆಲ್ಲ ಅದು ಅಭ್ಯಾಸ ಇರಲ್ಲ. ಸೊ ಕೆಲವು ಸರಿ ಬೀಳುತ್ತೆ, ಏಟು ಬಿದ್ದು ಬಿಡುತ್ತೆ, ಬೆಂಡು ಎತ್ತು ಎಲ್ಲ ಬಿತ್ತು, ತೋರಿಸ್ಕೊಳಕ್ಕೆ ಹೋಗಿಲ್ಲ ಅಷ್ಟೇ.
ಬೆಂಡೆತ್ ಬಿಡ್ತಾರೆ ಅಲ್ಲ, ಬೆಂಡೆತ್ ಬಿಡ್ತಾರೆ ಅಂತ. ಹ್ಞೂ
ನಾವೆಲ್ಲೋ ಈಗ ತೋರಿಸಿದ್ರೆ ಅವ್ರು ವೀಕ್ ಆಗ್ತಾರೆ, ನೆಕ್ಸ್ಟ್ ಹೊಡೆಯೋಕ್ಕೆ ಎದುರು ಬಿಡ್ತಾರೆ.
ನಿಜ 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 ನಿಜ.
ಸೊ 2-3 ಸರಿ ಏಟು ಬಿದ್ದರೂ ಕೂಡ ತಡ್ಕೊಳ್ಳೋವರೆಗೂ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹೇಳ್ಕೊಂಡ್ ಬಂದಿದ್ದಾಯ್ತು ಅದು.
ಹ್ಞೂ ಹ್ಞೂ ಹ್ಞೂ
because ಇನ್ನು ಹೇಳಿದ್ರೆ ಇನ್ನು they will next start ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ಸೊ ಅದು ಮಾಡಲೇಬೇಕು, ಅದು that is one thing. ಆಮೇಲೆ ಬೇಸಿಕಲಾಗಿ ಆ ವೀಕ್ ಪರ್ಸನಾಲಿಟಿ ಹೊಡೆಯೋದೇ ನೋಡೋಕೆ ಚೆನ್ನಾಗಿರೋದು. ಕೈ ಎತ್ತಲ್ಲ ನೋಡಿ ಅವನು.
ಹೌದು.
ಅಚ್ಯುತರಾವ್ ನೋಡಿದ್ರೆ ನಾನು ಒಂದು ಶರ್ಟಲ್ಲಿ ಹಿಂಗೆ ಒಂದು ಕೈಲಿ ಹಿಂಗೆ ಎತ್ಬಿಡ್ಬೋದು ಅನ್ಸುತ್ತೆ, ಬಟ್ ಅವ್ನ ಕೈಲಿ ಒದೇ ತಿಂತಾನಲ್ಲ ಅವನು, ಅದೇ ನಿಮಗೆ ಜಮ್ ಅನ್ಸೋದು. And all for family purpose ಅಂತ. ಸಿ this film ಒಡೆಸ್ಕೊಂಡು ಹೀರೋ ಆಗೋದು, ಒಡೆದು ಹೀರೋ ಆಗೋದಲ್ಲ.
ಹ್ಞೂ ಹ್ಞೂ
this whole ಫಿಲಿಮಲ್ಲಿ ಯೂಶಲಾಗಿ ಒಂದು 10 ಜನ ಹೊಡೆದಾದ್ಮೇಲೆ ಹೀರೋ ಅನ್ಕೊಂಡು ಒಂದು ಮ್ಯೂಸಿಕ್ ಎಲ್ಲ ಹಾಕೊಂಡು ಬರೋದು. ಇದರಲ್ಲಿ ಒಡೆಸ್ಕೊಂಡು ಹೀರೋ ಆಗೋದು ಇದೊಂದೇ ಪಿಕ್ಚರ್ ನಿಮಗೆ.
ನಿಜ ನಿಜ ನಿಜ.
ಆ್ಯಂಡ್ ಎಲ್ಲದಕ್ಕೂ ಒಂದು ಕಾರಣ ಇದೆ ಫಾರ್ ಫ್ಯಾಮಿಲಿ ಅಂತ. ಅಲ್ಲ ಅಲ್ಲೂ ಅಷ್ಟೆಲ್ಲ ಒದೆ ತಿಂದು ಕೂಡ ಲಾಸ್ಟಲ್ಲಿ ಹಿಂಗೆ ಸುಮ್ಮನೆ ಒಂದು ಕಣ್ಣು ಹೊಡಿತಾನೆ ಒಂದು.
ಕಣ್ಣುಡಿಯೋದು.
ಆದರೆ ಆಗಲಿ, let us all be ಲಾಸ್ಟ್ವರೆಗೂ ಈ ವರ್ಲ್ಡ್ the patience, ಎಲ್ಲೂ ಬಾಯ್ ಬಿಟ್ಬಾರ್ದು.
ಹೌದು ಹೌದು ಹೌದು.
ಆಗಲಿ, we are all struggling for that ಅಂತ.
ಎಸ್, ಮತ್ತೇನಾದ್ರು ಹೇಳೋದಿದೆಯಾ ಅಚ್ಯುತ್?
ಏನಿಲ್ಲ ಸರ್, ನಮ್ ಸಿನಿಮಾ ಇನ್ನೂ ಚೆನ್ನಾಗಿ ಓಡ್ಲಿ, ಇನ್ನು ಒಳ್ಳೆ ಎಲ್ರು ಜನ ಬಂದು ನೋಡ್ಲಿ ಅನ್ನೋದು ಆಸೆ.
ಹ್ಞೂ. ಸೊ ನನ್ನ ಈ ಮುಗಿಸೋಕ್ಕಿಂತ ಮೊದಲು ಕೊನೆಯದಾಗಿ ಒಂದು ಕೇಳ್ಬಿಡ್ತೀನಿ.
ಹಾ ಹೇಳಿ ಸರ್.
ನಿಜವಾಗ್ಲೂ ರಾಜೇಂದ್ರ ಪೊನ್ನಪ್ಪ ನೋಡಿದ್ರ ನೀವು?
ಇಲ್ಲ ಸರ್, ಇಲ್ಲ.
ಯಾಕಂದ್ರೆ ಎಲ್ಲೋ ಕಾರ್ನ ಯಾರು ಬೇಕಾದ್ರೂ ಹತ್ಕೊಂಡು ಹೋಗಿರ್ಬೋದು ಸ್ವಾಮಿ, ಅವರೇ ಅಂತ ಹೆಂಗೆ ಹೇಳ್ತೀರಿ ನೀವು?
ನಮಗೆ ರಾಜೇಂದ್ರ ಪೊನ್ನಪ್ಪ ಅಂದ್ರೆ ಈಗ Ravichandran sir.
Okay, thank you, thank you very much.
Okay, thank you sir, thank you.
Thank you sir. ಮತ್ತೆ ಸಿನಿಮಾ ಅನುಭವಗಳ ಬಗ್ಗೆ ಅವ್ರು ಕೇಳ್ತಾ ಇದ್ದಾರೆ, ನಿಮಗೂ ಕೇಳಬೇಕು.
ಇಲ್ಲ, ನನಗೆ ಏನೇನೋ ಸಿನಿಮಾಗಳು ಮಾಡ್ತಾ ಇರ್ತೀವಿ, ಅದರ ನಡುವೆ ಒಂದಷ್ಟು ಬದ್ಧತೆ ಇಟ್ಕೊಂಡು ಕೆಲಸ ಮಾಡುವಂಥದ್ದು, ತುಂಬ ಶ್ರದ್ಧೆಯಿಂದ ಕೆಲಸ ಮಾಡುವಂಥವ್ರು. ನಾವು ಸಂತೆ ಹೊತ್ತಿಗೆ ಮೂರು ಮೊಳ ನೇಯುವಂಥ ಮಂದಿ ನಡುವೆ ಬದುಕ್ತಿರುವಂಥವ್ರು. ಅದರ ನಡುವೆ ತುಂಬ ಬದ್ಧತೆ ಇಟ್ಕೊಂಡು ಸಿನಿಮಾವನ್ನು ಬರೀ ಪ್ರೀತಿಸೋದಷ್ಟೇ ಅಲ್ಲ, ಅದನ್ನು ಒಂದೊಂದು ಸಣ್ಣ ಸೂಕ್ಷ್ಮಗಳನ್ನು ಹೇಗೆ ತರಬಹುದು ಅನ್ನೋ ಆಲೋಚನೆಯನ್ನು ಕೂಡು ಕುಟುಂಬವಾಗಿ ಕೂತ್ಕೊಂಡು ಮಾತಾಡ್ತಾ ಇರುವಂಥದ್ದು ನಾವು ಗಮನಿಸಿದ್ದೇವೆ. ರಾತ್ರಿ ರಾತ್ರಿ ಅಹೋರಾತ್ರಿ ಕೂತು ಬರವಣಿಗೆಯನ್ನು ಮಲಯಾಳದಿಂದ ತಮಿಳಿಗೆ, ತಮಿಳದಿಂದ ಕನ್ನಡಕ್ಕೆ, ಕನ್ನಡದಿಂದ ಹೀಗಾಗಬೇಕೇ ಬೇಡವೇ ಅನ್ನೋ ಚರ್ಚೆ ಇತ್ಯಾದಿಗಳನ್ನೆಲ್ಲ ಮಾಡ್ತಾ ಅದನ್ನು ಗಮನಿಸಿದ್ರೆ ಈ ಥರದ್ದು ಯಾವುದು ಪೂರ್ವ ತಯಾರಿ ಒಂದಿರುತ್ತೆ, ಆ ಪೂರ್ವ ಪ್ರಸ್ತುತಿ ಆಗೋದಕ್ಕೆ ಇದು ಹೇಗೆ ಕಾರಣವಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಅನಿಸುತ್ತೆ, ದೃಶ್ಯವೇ ಸಾಕ್ಷಿ. ಒಂದು ಕುಟುಂಬವಾಗಿ ಹೇಗೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ತುಂಬ ಸಂಗತಿಗಳು ರವಿಯವ್ರ ಬಗ್ಗೆ ಯಾರೂ ಹೇಳ್ತಿಲ್ಲ. ಅದು ಏನು ಅಂತಂದರೆ, ಹೇಗೆ ತಾವೇ ಸ್ವತಃ ಎಲ್ಲರನ್ನೂ ತಮ್ಮ ಇದರೊಳಗೆ ತೆಕ್ಕೆಗೆ ತೆಕ್ಕೊಂಡ್ಬಿಡ್ತಾರೆ, ಒಂದು ಚೌಕಟ್ಟನ್ನು ನಿರ್ಮಾಣ ಮಾಡಿಕೊಳ್ಳೋದು. ನಾನು ಒಬ್ಬ ನಟ ಕಲಾವಿದ, 25 ಸ್ಥಾಪಿತ ಕಲಾವಿದ ಇತ್ಯಾದಿಗಳನ್ನೆಲ್ಲ ಪಕ್ಕಕ್ಕಿರಿಸಿ ಹೇಗೆ ತಾವೇ ಬಂದವರನ್ನು ಮಾತಾಡಿಸಿ ಅವ್ರ ಜೊತೆಗೆ ಸರಳವಾಗಿದ್ದು ಬದುಕುವಂಥ ಕೆಲಸಗಳನ್ನು ಮಾಡ್ತಾರೆ. ಅದು ಯಾತಕ್ಕಾಗಿ ಮಾಡ್ತಾರೆ ಅನ್ನೋದನ್ನು ಕೆಲವು ಯಾವುದೋ ಸಂದರ್ಶನದಲ್ಲಿ ನಾನು ಗಮನಿಸಿದ್ದೇನೆ, ಯಾತಕ್ಕಾಗಿ ಮಾಡ್ತಾರೆ ಅಂತ. ಹಾಗೊಂದು ಮನೋಭೂಮಿಕೆ ಒಂದು ನಾವು
ಅಲ್ಲ, ಈಗ ಮೊದಲು ಹೇಳ್ತಾ ಇದ್ದಾರೆ ಅವರು, ನನ್ ಕಂಡ್ರೆ ಭಯ ಇರುತ್ತೆ ಅವ್ರಿಗೆ, ನನಗೇನು ಇರಲ್ಲ ಅಂತೇಳಿ ಅಂತ.
ಅದೇ
ಸೊ ಅದನ್ನ ಹೋಗಲಾಡಿಸ್ಬೇಕು ಅಂತಂದ್ರೆ ಮಾತಾಡಿಸ್ಬೇಕಲ್ಲ ಅಟ್ಲೀಸ್ಟ್.
ಇವೆಲ್ಲವೂ ತಂತ್ರಗಾರಿಕೆ ಮತ್ತು ಜಾಣ್ಮೆ ಅಂತ ನನಗನ್ಸುತ್ತೆ. ಇವೆಲ್ಲವೂ ನಾನು ಕಂಡಿದ್ದೇನೆ ಇದನ್ನು.
ಹ್ಮ್ ಹ್ಮ್
ಹಿರಿಯ ನಿರ್ದೇಶಕರು ಅವರು ಸಹ ಅವರು ಅಚ್ಯುತ್ ಹೇಳ್ತಿದ್ದ ಹಾಗೆ ಹೇಗೆ ನನಗೊಂದು ಕಂಫರ್ಟ್ ಝೋನ್ ಕೊಟ್ಬಿಟ್ಟಿದ್ರು, ನನ್ನನ್ನು ಅವರು ಹಾಗೆ ನೋಡಿಕೊಂಡ್ರು, ಏನು ಮಾಡ್ಬೋದು ನೀವು ಹೇಳಿ ಅಂತ ಅವ್ರನ್ನೇ ಕೇಳಿಬಿಟ್ಟಾಗ ಕಲಾವಿದನ ಆಕಾರ ವೈವಿಧ್ಯವನ್ನು ಕೊಡೋಕ್ಕೆ ಸಾಧ್ಯವಾಗುತ್ತೆ, ಆವೃತ್ತಿಗಳನ್ನು ಕೊಡೋಕ್ಕೆ ಸಾಧ್ಯವಾಗುತ್ತೆ. ಅದರಲ್ಲಿ ಒಂದು ಆವೃತ್ತಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಹೀಗೆ ಮಾಡಿ ಚೆನ್ನಾಗಿರುತ್ತೆ ಅಂತ ಬೆಂಚಪ್ಪರಿಸುವಂಥದ್ದು, ಅದಕ್ಕೆ ಸಹಕಾರಿಯಾಗಿ ಪೂರಕವಾಗಿ ನಿಲ್ಲುವಂಥದ್ದು, ಹೀಗೊಂದು ಕೂಡು ಕುಟುಂಬವಾಗಿ ಒಂದು ಕೆಲಸ ಮಾಡಿಬಿಡ್ತು ಅಂತಂದರೆ ಅದೊಂದು ಪೂರ್ವ ತಯಾರಿ ಅಂತ ಸಿದ್ಧವಾಗಿಬಿಡುತ್ತೆ. ಪೂರ್ವ ತಯಾರಿ ಒಂದಿತ್ತು ಅಂದರೆ ಅಪೂರ್ವ ದೃಶ್ಯ ಒಂದು ಸಿದ್ಧವಾಗುತ್ತೆ ಅಂತ.
ನಿಜ ನಿಜ ನಿಜ. ಕುಸುಮಾ ಅನ್ನುವಂಥವ್ರು ಕರೆ ಮಾಡಿದ್ದಾರೆ ಬೆಂಗಳೂರಿಂದ. ಕುಸುಮಾ ಮೇಡಮ್
ಹಾ, ನಮಸ್ತೆ ಸರ್.
ನಮಸ್ಕಾರ. ರವಿಚಂದ್ರನ್ ಸರ್ ಇದ್ದಾರೆ. ದೃಶ್ಯ ನೋಡಿದ್ರಾ?
ಹಾ, ನೋಡಿದ್ವಿ ಸರ್. ಮಾಣಿಕ್ಯನು ನೋಡ್ದೆ. ಮಾಣಿಕ್ಯ ನೋಡಾದ್ಮೇಲೆ ರವಿಚಂದ್ರನ್ ಅವರ ಈ ಗೆಟಪ್ ಅಲ್ಲಿ ಮತ್ತೆ ನೋಡ್ಲೇಬೇಕು ಇನ್ನೊಂದ್ ಸಿನಿಮಾ ಅಂತ ಬಹಳ ಆಸೆ ಪಟ್ಟು ಹಿಂದೆನೆ ಬಂತು ಅದೃಷ್ಟವಶಾತ್.
ಹ್ಮ್ ಹ್ಮ್ ಓಕೆ
ಹಾಗಾಗಿ ಅದೇ ಯಾರೋ ಹಿಂದೆ ಕರೆ ಮಾಡಿದವರೊಬ್ರು ಹೇಳಿದ ಹಾಗೆ ಆವತ್ತೇ ಮಾಣಿಕ್ಯ ನೋಡ್ ಆಚೆ ಬಂದಾಗ್ಲೇ ಸರ್ ಅಂತ ಫೋನ್ ಮಾಡಿ ಹೇಳೋದಕ್ಕೆ ನಮ್ಗೆ ಅವ್ರದ್ದು ನಂಬರ್ ಎಲ್ಲ ಸಿಗಲ್ಲ ನಮ್ಮಂಥವ್ರಿಗೆ, ಇದು ತುಂಬಾ ಒಳ್ಳೆ ಅವಕಾಶ.
ಹ್ಮ್ ಓಕೆ ಓಕೆ, ಮಾತಾಡಿ ಮಾತಾಡಿ ಸರ್ ಹತ್ರ.
ಹೇಳಿ ಹೇಳಿ ಕುಸುಮ ಅವರು ಹೇಳಿ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ಕಾರ.
ಮಾಣಿಕ್ಯ ನೋಡಿದ್ಮೇಲೆ ಅನ್ಸಿದ್ದು ನನ್ಗೆ ರವಿಚಂದ್ರನ್ ಅವ್ರದ್ದು ಎರಡನೇ ಇನ್ನಿಂಗ್ಸ್ ಶುರು ಆಗಿದೆ ಭರ್ಜರಿಯಾಗಿ ಅಂತ.
ಹಾಂ <laughs> ಓಕೆ.
ಭರ್ಜರಿಯಾಗಿ ಶುರು ಆಗಿದೆ, ಭರ್ಜರಿಯಾಗಿ ನಡೀತಾ ಇದೆ.
ಹ್ಞೂ
ಅದ್ರಲ್ಲೂ ಮಾಣಿಕ್ಯ ಬಗ್ಗೆ ಒಂದ್ ಎರಡ್ ಸೀನ್, ನೀವು ಮೊದಲನೇ ಸಲ ಮಗನ್ನ ಭೇಟಿಯಾಗೋದು ಅಷ್ಟು ವರ್ಷದ ಮೇಲೆ, ಆಮೇಲೆ ನಿಮ್ ಹೆಂಡತಿನ ಮೊದಲನೇ ಸಲ ನೋಡೋದು, ಆ ಎರಡು ದೃಶ್ಯಗಳಂತೂ ಅದ್ಭುತ, ಪರಮಾದ್ಭುತ ಸರ್ ಆ ದೃಶ್ಯಗಳು.
ಹಾಂ, thank you thank you.
ಇನ್ನು ಇದ್ರಲ್ಲಂತೂ ದೃಶ್ಯದಲ್ಲಿ ಹೆಣ್ಣು ಮಕ್ಕಳಿಗಂತೂ ಇದ್ರೆ ಇಂಥ ಅಪ್ಪ ಇರ್ಬೇಕಪ್ಪ ಅನಿಸ್ಬಿಡತ್ತೆ.
ಹ್ಞೂ
ಅಷ್ಟ್ರ ಮಟ್ಟಿಗೆ ನಿಜಕ್ಕೂ ನಿಜಕ್ಕೂ ಒಂಥರ ತಂದೆ ಆಗಿದ್ದೀರಿ.
ಹ್ಞೂ
ರವಿಚಂದ್ರನ್ ಅಂದ್ರೆ ಪರ್ಯಾಯ ಹಿಂದೆ ಪೋಲಿತನ ಅಂತಾಗಿತ್ತು.
ಹ್ಞೂ ಹಾಂ <laughs> ಹಾಂ
ಆದ್ರೆ ಈಗ ಮಾಣಿಕ್ಯದ ನಂತರ ರವಿಚಂದ್ರನ್ ಅಂದ್ರೆ ಪರ್ಯಾಯ ಜವಾಬ್ದಾರಿ, ಜವಾಬ್ದಾರಿಯುತ ತಂದೆ, ಒಂದ್ ಮೆಚ್ಯೂರಿಟಿ, ಒಬ್ಬ ಪರ್ಫೆಕ್ಟ್ ಮ್ಯಾನ್, ಫ್ಯಾಮಿಲಿ ಮ್ಯಾನ್ ಅನ್ನೋದಾಗಿದೆ ರವಿಚಂದ್ರನ್ ಪರ್ಯಾಯ ಈಗ.
ಹ್ಞೂ Thank you thank you.
ಹಿಂದೆ ಸರ್ ರವಿಚಂದ್ರನ್ ಸಿನಿಮಾ ಹೋಗೋದು ಅಂದ್ರೆ ಕದ್ದು ಮುಚ್ಚಿ ಹೋಗ್ಬೇಕಿತ್ತು, ಎಲ್ಲ ವಕ್ರ ದೃಷ್ಟಿಯಿಂದ ನೋಡೋರು.
ಆದರೆ ಆ ಥರ ಸಿನಿಮಾಗಳು ಮಾಡಬೇಕು ಅಂತ ಆ ವಯಸ್ಸಲ್ಲಿ ಮಾಡ್ಕೊಂಬಂದಿರೋದು, ಈಗ ನನ್ನ ವಯಸ್ಸು ಬದಲಾಗ್ತಿದ್ದಾಗೆ ಬದಲಾಯಿಸ್ತಾ ಬರ್ತಾ ಇದ್ದೀನಿ ಅಷ್ಟೇ.
ಬದಲಾಗಿದ್ರಿ. ಅದು ನಿಜಕ್ಕೂ ನಿಮ್ ಗ್ರೇಟ್ನೆಸ್ ಸರ್ ಅದು. ಯಾಕಂದ್ರೆ ನಾನ್ ಯಾವಾಗ್ಲೂ ಹೀರೋ ಆಗೇ ಇರ್ಬೇಕು, ನಾನ್ ತಂದೆ ಪಾತ್ರ ಮಾಡಲ್ಲ ಅಂತ ನೀವ್ ಯಾವತ್ತೂ ತಗೊಳ್ಳಿಲ್ಲ, ಅದನ್ನ
Thank you thank
ಬದಲಾಯಿಸ್ಕೊಂಡ್ರಿ. ಈಗ ಸರ್ ತಂದೆ ತಾಯಿಗಳು ಕಾಸು ಕೊಟ್ಟು ಕಳಿಸ್ತಾರ ಮಕ್ಕಳನ್ನ, ಮೊದ್ಲಾಗ ರವಿಚಂದ್ರನ್ ಸಿನಿಮಾ ನೋಡ್ಕೊಂಡ್ ಬನ್ನಿ ಅಂತ. ನಾವೇ ಕಾಸು ಕೊಡ್ತೀವಿ, ಹೋಗ್ ನೋಡ್ಕೊಂಡ್ ಬನ್ನಿ, ಮೊದ್ಲು ಒಂದಷ್ಟು ಬುದ್ಧಿ ಕಲೀರಿ, ನಾವ್ ಹೇಳಕ್ ಆಗದೆ ಇರೋದನ್ನ ಅವ್ರ ಸಿನಿಮಾದಲ್ಲಿ ಹೇಳ್ತಾರೆ, ಹೋಗಿ ಕೇಳ್ಕೊಂಡ್ ಬನ್ನಿ ಅಂತ ಕಳಿಸ್ತಾರೆ.
thank you thank you
Suchendra Prasad ಅವರು, ಅಚ್ಯುತ್ ಅವರು, ಎಲ್ರಿಗೂ ಅಭಿನಂದನೆಗಳು. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಈ ತರ ವಿಭಿನ್ನ ಕಥಾವಸ್ತುಗಳಿರುವಂತಹ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಬರ್ಲಿ. ಸುಚೇಂದ್ರ ಪ್ರಸಾದ್ ಅವರ ಕನ್ನಡನೂ ನಿಮ್ಮ ಅಭಿನಯನೂ ಎಲ್ಲಾನು ನಾವು ಮೇಲಿನ ಮೇಲೆ ಸವಿಯುವಂತಾಗ್ಲಿ sir. All the best.
Thank you thank you Kusuma madam, thank you very much.
thank you thank you thank you very much.
Sir ನೋಡಿ ಇನ್ನೇನು ಬೇಕು?
ಚೆನ್ನಾಗಿ ಫಾಲೋ ಮಾಡಿದ್ದಾರೆ ನನ್ನ.
Well said and heart touchingly said. First of all, ಬಹುಶಃ ಬೆಸ್ಟ್ ಟಾಕ್ ಸೋ ಫಾರ್ ಬಂದಿರೋ ಫೋನ್ ಕಾಲ್ಸಲ್ಲಿ she has analysed us very well ಅಂತ.
ನಿಜ ನಿಜ ನಿಜ
ನಮಗೆ ಬೆನ್ ತಟ್ಟೋರು ಬೇಕು, ಹೇಳೋರು ಬೇಕು, ಪ್ರೋತ್ಸಾಹ ಮಾಡೋರು ಬೇಕು. This is what ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ. That's ನಾವು ಚೇಂಜ್ ಮಾಡಬೇಕಂದ್ರೆ ಇಂಥವ್ರು ಸಾಕಷ್ಟು ಜನ ರೆಡಿ ಆಗಬೇಕು ನಮಗೆ ಅಷ್ಟೇ.
ನಿಜ ನಿಜ ನಿಜ.
ಇಲ್ಲ ಸರ್, ನೀವು last time crazy star cinema ಮಾಡ್ಕೊಂಬಂದು ಪ್ರಿಯಾಂಕನ್ ಮುಟ್ಲೇ ಇಲ್ವಲ್ಲ ಸರ್ ನೀವು ಅಂತ ಕೇಳಿದವ್ರು ಕೂಡ ಉಂಟು ನನಗೆ. ಸೊ ಈ ಥರ ಪ್ರಶ್ನೆ ಬಂದಾಗ ನಮ್ಗೆ ಏನಾಗುತ್ತೆ ಅಂದರೆ, ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ಅರೆ ಅದು ಮಾಡಲಿಲ್ಲ ಅಂದರೆ ನೋಡಲ್ವೇನೋ ನಮ್ಮನ್ನು, ಇದೇ ಥರ ಮಾಡಬೇಕೇನೋ ಸಿನಿಮಾ, ಇವ್ರು ನಮ್ಮನ್ನು ಬರೀ ಇದೇ ಥರ ಎಕ್ಸ್ಪೆಕ್ಟ್ ಮಾಡ್ಕೊಂಡೆ ಒಳಗೆ ಬರ್ತಾರೇನೋ, ಸೊ ಅದಕ್ಕಾದ್ರೆ ಒಂದೆರಡು ಹಾಡು ಹಾಕೋಣ ಅಂತ ಪ್ರಯತ್ನಗಳೇ ಜಾಸ್ತಿ ಆಗೋಗ್ಬಿಡ್ತವೆ. ಎದುರ್ಕೊಂಡೇ ಸಾಂಗ್ಸ್ ಹಾಕ್ಕೊಳ್ಳೋದು ಇವೆಲ್ಲ ಸ್ಟಾರ್ಟ್ ಆಗ್ಬಿಡ್ತವೆ. ಸೊ ಅವೆಲ್ಲ ಬೇಡ, ಸಿನಿಮಾ ಚೆನ್ನಾಗಿದ್ದರೆ ಸಾಂಗ್ಸು ಬೇಡ, ಏನೂ ಬೇಡ, ಈ ಥರ ಸಾಂಗ್ಸ್ ಇರಬೇಕು, ಈ ಥರ ಇಲ್ಲ ಬೇಡ ಅನ್ನೋದು ಒಂದು ಗ್ರಾಮರ್. ಯಾವ ಗ್ರಾಮರ್ ನಾನು ಕ್ರಿಯೇಟ್ ಮಾಡಿದ್ನಲ್ಲ, 14 ಸಾಂಗ್ ಇಟ್ಕೊಂಡು ಗ್ರಾಮರ್ ಮಾಡಿದವನು ಉಂಟು ನಾನು. ಅದು ಇಲ್ಲದೆ ಗ್ರಾಮರ್ ಕೂಡ ರೆಡಿ ಮಾಡ್ತಾ ಇದ್ದೀನಿ ಅಷ್ಟೇ ಇವಾಗ.
ನೋಡಿ, ಆ ಲೇಡಿ ಹೇಳಿದ್ದು ಒಂದು, ಈ ಮೊದಲೆಲ್ಲ ಅಂದ್ರೆ ಸಿನಿಮಾಕ್ಕೆ ಹೋಗ್ಬೇಕು ಅಂದ್ರೆ ಮುಜುಗರ ಆಗ್ತಾ ಇತ್ತು, ಕಣ್ಣು ತಪ್ಪಿಸ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಈಗ ಮನೆಯವರೇ ದುಡ್ಡು ಕೊಟ್ಟು ಕಳಿಸ್ತಾರೆ ಮಕ್ಳುಗಳನ್ನ, ಹೋಗಿ Ravichandran ಸಿನಿಮಾ ನೋಡ್ಕೊಂಬನ್ನಿ ಅಂತ.
ಅಲ್ಲ, ಈಗ ಟೆಕ್ನಾಲಜಿ ಅಷ್ಟು ಮಟ್ಟಿಗೆ ಮುಂದಕ್ಕೆ ಕೊಟ್ಟೋಗಿದೆ ಸರ್ ಇವತ್ತು. That is, ಈ ಸಿನಿಮಾ ಏನಾಗುತ್ತೆ ಅಂದರೆ it relates to every family ಅಲ್ವಾ ಇದು. All cinemas don't relate to families. ಎಲ್ಲ ಸಿನಿಮಾನು ನಾವು ಇದರಿಂದ ಮೆಸೇಜ್ ತೊಗೊಂಡೋಗ್ತೀವಿ, ಇದರಿಂದ ನಾವು ಕಲ್ತ್ಕೊಂಡು ಹೋಗ್ತೀವಿ ಅಂತ ಹೇಳುವಂಥ ಸಿನಿಮಾಗಳೆಲ್ಲ ಆಗೋದಿಲ್ಲ.
ಹೌದು
ಕೆಲವು ಕಮರ್ಷಿಯಲ್ ಸಿನಿಮಾ ಫಾರ್ಮೇಟೇ ಬೇರೆ ಅದು. ಅದರಲ್ಲಿ ಕೆಲವು ಆ ಥರ ಬೇಕೇ ಬೇಕು, ಗ್ಲಾಮರಸ್ ಬೇಕೇ ಬೇಕು, ಅಂಥವೆಲ್ಲ ಬೇಕೇ ಬೇಕಾಗುತ್ತೆ. ಬಟ್ ಈ ಥರ ಸಿನಿಮಾಗಳು, this is responsible films for every viewer, for every age. ಇದು ಚಿಕ್ಕ ಮಗುವಿಂದ ಎಲ್ಲರೂ ಸಿನಿಮಾ ನೋಡಬೇಕು. ಆಮೇಲೆ ಇದರಿಂದ ಡೆಫಿನೆಟಾಗಿ ಅಲ್ಲಲ್ಲಿ ಭದ್ರತೆಗಳು ಎಲ್ಲ ಟೀನೇಜಲ್ಲೂ ಸ್ಟಾರ್ಟ್ ಆಗುತ್ತೆ. ಒಂದು ಹುಡುಗಿ ಹುಷಾರಾಗ್ತಾಳೆ, ಒಂದು ಹೆಣ್ಮಗು ಹುಷಾರಾಗ್ತಾಳೆ, ಇನ್ಮೇಲೆ ಕರೆಕ್ಟ್ ನಾವು ಹಿಂಗಿರಬೇಕು, ಹುಷಾರಾಗಿರ್ಬೇಕು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಯಾರೋ ಅದನ್ನು ದುರುಪಯೋಗ ಪಡಿಸೋರು ಕೂಡ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬೇಡ ಕಣೆ ನಮ್ಮಿಂದ ಇನ್ನೊಂದು ಫ್ಯಾಮಿಲಿಗೆ ಯಾಕೆ ತೊಂದರೆ ಕೊಡಬೇಕು, ಮಾಡಬಾರ್ದು ಅನ್ನೋದು ಕೂಡ ಯೋಚನೆ ಸ್ಟಾರ್ಟ್ ಆಗುತ್ತೆ. ಈ ಸಿನಿಮಾ ಏನಾದರೆ ನಮ್ಗೆ ಇನ್ನೊಂದು 2 ವಾರದ ಮುಂಚೆ ಮೇ 30ಕ್ಕೆ ಬಂದಿದ್ದರೆ ಸರ್, ಇದು ಡೆಫಿನೆಟಾಗಿ FBL ಒಂದು ಫೇಸ್ಬುಕ್ಕಲ್ಲಿ ಒಂದು ನಡೀತಿ, ಇವಾಗ ಒಂದು ಹುಡುಗಿ ಸೂಸೈಡ್ ಮಾಡ್ಕೊಂಡ್ಲು ಅಂತ ಬಂತಲ್ಲ, ಇದು ಖಂಡಿತ ನಡೀತಿರಲಿಲ್ಲ ಸರ್. ಅದು ಈ ಪಿಕ್ಚರ್ ಬಂದಿದ್ರೆ, ಅವ್ರು ಏನಾದ್ರು ಈ ಪಿಕ್ಚರ್ ಒಂದು 3-4 ವೀಕ್ಸ್ ಮುಂಚೆ ಬಂದಿದ್ರೆ ಫೇಸ್ಬುಕ್ಕಲ್ಲಿ ಖಂಡಿತ ನಡೀತಿರಲಿಲ್ಲ,
ನೋಡಿ ಸರ್, ಒಂದು ಸಿನಿಮಾ ಉಂಟು ಮಾಡುವಂಥದ್ದು ಇದೆಯಲ್ಲ ಜಾಗೃತಿ, ಇದು.
ಮಾಡ್ತಿರ್ಲಿಲ್ಲ ಖಂಡಿತ. ಆ ಹುಡುಗ ಏನಾದ್ರು ಈ ಸಿನಿಮಾ ನೋಡಿದರೆ ಅವನು ಆ ಕೆಲಸ ಮಾಡ್ತಾನೂ ಇರಲಿಲ್ಲ, ಆ ಹುಡುಗಿ ಸಾಯ್ತಾನೂ ಇರಲಿಲ್ಲ ಸರ್ ಅಷ್ಟೇ.
ಅಡ್ಡ ಪರಿಣಾಮಗಳಿರೋ ಹಾಗೆ ಸತ್ಪರಿಣಾಮಗಳು ಇವೆ.
ಈ ಸಿನಿಮಾ ಮನೆ ಮನೆ ಒಳಗೆ ಹೋಗುತ್ತೆ ಸರ್ ಇದು ಮನೆ. ಆಮೇಲೆ ಸಿನಿಮಾ ಮುಗಿದ್ಮೇಲೆ ನೀವು ಹೇಳ್ದಂಗೆ ಇದು ಚರ್ಚೆಗೆ ಉಂಟಾಗೋ ಸಿನಿಮಾ ಇದು. ಊಟ ಮಾಡ್ಬೇಕಾದ್ರೆ ಯೋಚನೆ ಮಾಡ್ತಾನೆ ಸಿನಿಮಾ ಪಕ್ಕದಲ್ಲಿ. ಸಿನಿಮಾ ಮುಗಿದ ತಕ್ಷಣ ಹೋಗಿ ಮಗಳನ್ನ ತಪ್ಕೊಂಡ್ಬಿಡ್ತಾನೆ ಸರ್ ಅಪ್ಪ. ಆಮೇಲೆ ಮಕ್ಕಳು ಸರ್ ಇವತ್ತು ಎಲ್ಲ ಕಡೆ ಭಯ ಸ್ಟಾರ್ಟ್ ಆಗಿದೆ ಸರ್. ಫೋನ್ ಇಟ್ಕೊಂಡು ಕೂತಿದ್ರೆ ಯಾರ ಹತ್ರ ಮೆಸೇಜ್ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ವೈಫೈ ಯಾಕೆ ಕೊಡಬೇಕೋ ಬೇಡವೋ ಮನೆಗೆ ಗೊತ್ತಿಲ್ಲ ಅವ್ರುಗಳಿಗೆ, ಬಟ್ ಟೆಕ್ನಾಲಜಿ ಬೇಕು, ವೈಫೈನೂ ಬೇಕು, ಏನು ಮಾಡ್ತಿದ್ದಾರೆ ಇವರು ವೈಫೈಲಿ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ. So every father is scared of the youngsters today.
ನಿಜ ನಿಜ.
ಎಸ್ಪೆಷಲಿ ಹೆಣ್ಮಕ್ಳ ಮೇಲೆ ತುಂಬ ಭಯ ಉಂಟಾಗುತ್ತೆ. ಆಚೆ ಹೋದ್ರೆ ಏನಾಗ್ಬೋದು ಗೊತ್ತಿಲ್ಲ. At the same time cut ಮಾಡಿದ್ರೆ ಫ್ರೀಡಮ್ ತುಂಬ ಕಟ್ ಮಾಡಿಬಿಟ್ರೇನೋ ಅಂತ ನಂಬಿಕೆ ಇಲ್ವಾ ಮಕ್ಕಳ ಮೇಲೆ ಅನ್ನೋದು ಒಂದು ವಾತಾವರಣ ಕ್ರಿಯೇಟ್ ಆಗ್ಬಿಡುತ್ತೆ.
ಹೌದು ಹೌದು ಹೌದು
ಅದ್ರ ಮಧ್ಯೆ the cinema gives us a lot of lessons to every age ಇದು.
ಹೌದು. ನೋಡಿ, ಕುಸುಮ ಅವ್ರು ಹೇಳಿದ್ರಲ್ಲ, ಅದು ಮುಂದುವರೆದ ಭಾಗವಾಗಿ ಹೇಳ್ತಾ ಇದ್ದೀನಿ. ಈ ಮನೆಯಲ್ಲಿ ಈ ತಂದೆ ಕೊಡುವಂಥ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಬೇರೆ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದು ತಂದೆ ವಿಶೇಷತೆನೇ ಅದು ಅಂತ.
ಹೌದೌದು.
ಆಮೇಲೆ ಸಂಕಟ ಸಂದರ್ಭದಲ್ಲಿ ಅವನು ಧಾವಿಸೋ ರೀತಿ ಇದೆಯಲ್ಲ, ಅದು ನನಗೆ ಈ ಸಿನಿಮಾದ್ದು ಇದನ್ನು ಜ್ಞಾಪಿಸ್ಕೊಂಡಾಗ, ಮನೆಗೆ ಪೊಲೀಸರು ಬಂದರು ಅಂತ ಹೇಳಿ ಅಂತ ನೀವು ಯಾವುದೋ ಅಡ್ರೆಸ್ ಕೇಳೋಕ್ಕೆ ಅಂತ ಬಂದಿರ್ತೀರಿ, ಆವಾಗ ಅಪ್ಪ ಓಡ್ಬರೋದು,
ನಿಜ.
ಹ್ಞೂ
ಆ ಮಗಳು ಹಿಂದ್ಗಡೆ ನಿಂತ್ಕೊಂಡು ಅವಳು ಫುಲ್ಲು ಮುಜುಗರದಿಂದ ನಿಮ್ಮ ಶರ್ಟನ್ನು ಹಿಂಡೋದು,
ಸರ್, ನೀವು ನಂಬಲ್ಲ, ಅದು ಓಡ್ ಬರಬೇಕಾದ್ರೆ ಒಂದು ಹುಡುಗ ಓಡ್ ಬಂದು ಯೂಶಲಾಗಿ ನಾವು ಸೀನ್ಸ್ ಆ್ಯಕ್ಟ್ ಮಾಡ್ಬೇಕಾದ್ರೆ ಅಣ್ಣ ದಪ್ಪ ಕಾಣಿಸ್ರೆ ಸ್ವಲ್ಪ ಇದು ಹೊಟ್ಟೆ ಎಳ್ಕೊಳ್ಳಿ ಅಂತ ನಮಗೆ ಜನರಲಾಗಿ ಇನ್ಸ್ಟ್ರಕ್ಷನ್ಸ್ ಕೊಡೋದು. ಆ ಸೀನಲ್ಲಿ ಏನು ಹೇಳ್ಬೇಡ, ಸುಮ್ಮನೆ ಇರೋದು, ಹಂಗೆ ಕಾಣಿಸ್ಬೇಕು ಅವನು ಅಂತ ಹೇಳ್ಬೋದು. ಓಡ್ ಬಂದವ್ ನಾನು, ಅವ್ನು ಅನ್ನಿಸ್ಬೇಕು, ಅದು ಇರಲಿ ತೂಕ ಇರಲಿ, ಅವಾಗ ಏನು ತಪ್ಪಿಲ್ಲ ಅಲ್ಲಿ. You should feel that ಅಲ್ಲೆಲ್ಲ ನಾನು ಗ್ಲಾಮರ್ ಆಗಿರಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದೆಲ್ಲ ಯೋಚನೆ ಮಾಡಬೇಡ. ಅವ್ನು ಆಗಲ್ಲ, ಆ ವಯಸ್ಸಲ್ಲಿ ಓಡೋಕ್ಕಾಗಲ್ಲ ಅಂತ ನನ್ನ ಏನು ತೊಂದರೆ ಇಲ್ಲ. ಅಲ್ಲಿ ಹಿಂಗೆ ಥಟ್ ಥಟ್ ಅಂತ ಓಡ್ಬರೋ ಹೀರೋ ಅಲ್ಲ ಕಣ ಅವನು. ತನ್ನ ಮಗಳ ಹತ್ರ ಮಗಳು ಮಾತಾಡಿ ಸಿಗಾಕೊಂಡ್ಬಿಡ್ತಾಳೆ, ಮಾತಾಡೋದಕ್ಕೆ ಓಡ್ಬರೋವನು ಅವನು. ಅದು ಅನ್ನಿಸ್ಬೇಕು ನಮಗೆ. ಅದಕ್ಕೆ ಅಲ್ಲಿ ಕಾಣಿಸ್ರು ತೊಂದರೆ ಇಲ್ಲ ಬಿಡು ಅಂತ ಓಡ್ ಬಂದಿರೋದು ನಾನು.
ಅದು ಅದ್ಭುತ ಒಂದಿದೆ ಬಿಡಿ ಸರ್ ಅದು. ಅದ್ರ ಜೊತೆಗೆ ಈಗ ಸ್ಕೂಲಲ್ಲಿ ಪೊಲೀಸರು ಬಂದಿದ್ದಾರೆ, ಅಲ್ಲಿ ಪ್ರಿನ್ಸಿಪಲ್ ಕರಿತಾ ಇದ್ದಾರೆ ಅನ್ಬೇಕಾದ್ರೆ ಪೊಲೀಸರು ಬಂದಿರ್ತಾರೆ ಅಂತ ಗೊತ್ತಿರಲ್ಲ ಹುಡುಗಿಗೆ.
ಹೌದು.
ಬರ್ತಾನೆ, ಅವಳು ನೋಡ್ಕೋತಾ ಬರ್ತಾಳೆ, ಹೊರಗಡೆಗೆ ಜೀಪ್ ನಿಂತಿರುತ್ತೆ, ಪೊಲೀಸರು ಏನೋ ತಕ್ಷಣಕ್ಕೆ ಏನು ಅಂತಂದರೆ ಅಪ್ಪ ಹೇಳಿದ ಮಾತು ಜ್ಞಾಪಕ ಆಗತ್ತೆ ಅಂತ.
ಹ್ಞೂ
ಪೊಲೀಸರು ಬರ್ತಾರೆ, ಸ್ಕೂಲ್ಗೆ ಬರ್ಬೋದು, ಕೇಳ್ಬೋದು, ಮುಜುಗರ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಹೆದರಬಾರ್ದು, ಅಂಜಿಕೆಯಿಂದ ಉತ್ತರ ಕೊಡಬಾರ್ದು.
ಅಂದರೆ ಯೂಶಲಾಗಿ ಸಿಗಾಕೊಂಡ್ಬಿಡೋದು ಹೆಂಗ್ರೆ, ಯಾರು ಅವನು ತರುಣು ಗೊತ್ತೇ ಇಲ್ವಲ್ಲ ನಮ್ಗೇನು ಬಿಡ್ತಾರೆ, ಗೊತ್ತು ಅಂತ ಹೇಳು, ಅಲ್ಲಿ ಮೀಟ್ ಮಾಡಿದೆ ಅಂತ ಹೇಳು, ಇಲ್ಲಿ ಬಂದಿರೋದು ಹೇಳ್ಬೇಡ ಅಷ್ಟೇ, ಅರ್ಧ ಹೇಳ್ಬೇಡ ಅಷ್ಟೇ, ಅರ್ಧ ಹೇಳಲೇಬೇಕು. ಇಲ್ಲ ಯೂಶಲಾಗಿ ಏನು ಮಾಡ್ತಾರೆ, ತರುಣ ಸರ್ ಯಾರು ಸರ್ ಅದು ನಮ್ಗೆ ಗೊತ್ತಿಲ್ಲವಲ್ಲ ಸರ್ ಅಂದ್ಬಿಡ್ತಾರೆ. ಸಿಗಾಕೊಳ್ಳೋಕೆ ಅದೇ ಫಸ್ಟ್ ದಾರಿ ಆಗೋದು.
ಹೌದು ಹೌದು ಹೌದು.
ಸೊ ಆ ಗಾಬರಿನ ಮಕ್ಕಳಿಗೆ ಅವ್ನು ಕೊಡೋ ಕಾನ್ಫಿಡೆನ್ಸೇ ತುಂಬ ಇಂಪಾರ್ಟೆಂಟು. ಇಷ್ಟಕ್ಕೂ ನೋಡಿ ಎಲ್ಲೂ ನಿಮಗೆ ವೈಭವದಿಂದ ಕಾನ್ಫಿಡೆನ್ಸ್ ಕೊಡೋದಿರಲ್ಲ, ಸುಮ್ಮನೆ ಕೂರಿಸ್ಕೊಂಡು ಹೇಳಿರ್ತಾನೆ ಅಷ್ಟೇ. ಅವ್ರನ್ನೂ ಎದುರಿಸೋದಿಲ್ಲ, ಏನೂ ಮಾಡೋದಿಲ್ಲ, ಸುಮ್ಮನೆ ಕೂರ್ಸ್ಕೊಂಡು ಹಿಂಗೆ ನಡಿ, ಹಿಂಗೆಲ್ಲ ನಡೆದ್ರೆ ಹಿಂಗೆಲ್ಲ ನಡ್ಕೊಳ್ಳಿ ಅಷ್ಟೇ.
ಎಸ್, ಬರೀ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಸ್ವತಃ ಚಿತ್ರದ ಹೀರೋಯಿನ್ ನವ್ಯ ಮೇಡಮ್ ನಮ್ಮ ಜೊತೆಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Navya madam, hello
Hello, yeah.
madam, Kannada ಬರುತ್ತಾ?
ಇಲ್ಲ ಇಲ್ಲ.
ಸ್ವಲ್ಪ ಅರ್ಥ ಆಗುತ್ತೆ.
Meaning I can understand, but I can't talk back.
okay, So ಏನು ದೃಶ್ಯ ಮೂವಿ ಬಗ್ಗೆ what is your opinion?
Very nice movie, and I'm happy that I could work with Vasu sir and the great actor Ravi sir, because he அவங்க முன்னாடி நடிச்ச படம் எல்லாம் I didn't see, But he is such a subtle, he had, I mean, sorry, he has given such a subtle performance in this film.
Hmm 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 hmm
And I watched the full movie, and it's like the character is done by Mohanlal in the Malayalam film, and it was a very subtle performance.
hmm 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 Okay.
And he was, so good in the Kannada version. It was a perfect cast, I felt.
Hmm hmm hmm
I'm nobody to say this. I'm a very junior compared to Ravi sir and all, but even then it's an opinion as an artist.
Okay madam, Ravi sir is with me, please talk to him.
Oh, what will I talk to?
What can you talk to me?
<laughs> രണ്ട് ദിവസം മുമ്പ് we both were together. How is your mother, sir?
She's fine, she's fine, she's okay.
Yeah, she was admitted in the hospital and she was admitted in the ICU. But even then, he came for a preview and he is giving the interviews and all for the film. And it's something grateful.
She's okay, she'll be fine.
ಮಾತಾಡಿ ಮಾತಾಡಿ.
Yeah.
Okay madam, Suchindra Prasad ಇದ್ದಾರೆ ನಮ್ಮ ಜೊತೆಗೆ, please talk to him.
Okay, Suchindra Prasad,
Prasad.
Hello,
he also is a wonderful performer. And the main thing which I liked in him is his voice. Even I've told him also.
thank you.
Hai na? Bola hai na maine?
ಹಾಂ ಹಾಂ, thank you. You yeah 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 you told me this, yes, thank you.
<laughs> I even used to imitate him in the location.
Kannada ಬಿಟ್ಟು ಎಲ್ಲ ಭಾಷೆ ಮಾತಾಡ್ತಾಳೆ ನೋಡಿ ಇವಾಗ.
But the problem with him is,
Madam, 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 our sincere request is you have to learn Kannada.
what?
You have to learn Kannada.
ಹೇಳಿದ್ರು ಹೇಳಿದ್ರು.
I have to learn Kannada, but the problem is, if I try to learn it from Mr.
Is our sincere request.
Suchindra Prasad, I could never learn it.
No, for you it will not make a difference actually.
Yeah, because when everybody talk to me in Kannada, I can understand a little bit.
yeah Yeah,
Okay.
But when this guy talk to me, that's it. I feel like Kannada is such a difficult language. <laughs> He's like that. If he talks in Kannada, it will be pure Kannada.
True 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 true.
And if it's in English, it will be the literary English. So like that, an extreme person.
So what's your opinion about Kannada film industry, Kannada actors?
Kannada film industry did only good to me, and I'm so happy that I did very less movies in Kannada. But even then, for such a good character, they
So happy.
ಕಡಿಮೆ ಮಾಡಿದ್ದಕ್ಕೋಸ್ಕರ.
remembered me and they had called me. What is happening there?
Okay.
Why people are laughing? Hey Ravi sir, என்னாச்சு?
<laughs> Nothing, nothing. So you tell, you tell.
ஏதோ ஒண்ணு நடக்குதுங்க, சொல்லுங்க.
Nothing, nothing. You go ahead, go ahead. Tell me.
இல்ல இல்ல, என்னை பொறுத்த வரைக்கும் Kannada was very good to me. நான் ஃபர்ஸ்ட் படம் பண்றதுக்கு முன்னாடி so many people told that Kannada industry have to be careful and all.
Okay,
Oh
But maybe because of the good producers I worked with, I had very good experience with all the actors and all the films.
thank you, thank you madam, thank you very much.
You're welcome.
Yeah, so ಇದು ನವ್ಯ ಅವರ ಮಾತು. Ravichandran ಅವರ ಜೊತೆಗೆ ವರ್ಕ್ ಮಾಡುವಂಥದ್ದು ಬಹಳ ಖುಷಿ ಸಂಗತಿ ಅಂತ. ತುಂಬ cooperative.
Very good artist. Basically she is a dancer ಅಲ್ವಾ, she dancer.
ಹೌದು ಹೌದು,
So ಈ ಕಣ್ಣು ಮೈನ್ ಆ ಹುಡುಗಿಗೆ.
ಹ್ಞೂ,
ಅಂದರೆ ವೆರಿ ಹಾನೆಸ್ಟ್ ಪರ್ಫಾರ್ಮರ್. ನೀವೇನು ಕ್ಯಾರೆಕ್ಟರ್ ಕೊಟ್ಟರು, ಏನು ಪರ್ಫಾರ್ಮೆನ್ಸ್ ಕೊಟ್ಟರು ಮಾಡೋದಕ್ಕೆ she is ready, she can do, ಮಾಡ್ಬೋದು. ಈ ಕೆಲವು ಆರ್ಟಿಸ್ಟ್ಗಳು ಏನಾಗ್ಬಿಡುತ್ತೆ ನಮಗೆ, ಇವ್ರು ಮಾಡೋಕ್ಕಾಗಲ್ಲ ಅನ್ನೋದೇ ನಮ್ಗೆ ಗೊತ್ತಾಗ್ಬಿಡುತ್ತೆ ಫಸ್ಟು. ಸೊ ನಾವು ಪ್ರಿಪೇರ್ ಆಗೋಕ್ಕಾಗಲ್ಲ ಇವ್ರು ಕೊಡೋದಕ್ಕೆ.
ಹೌದು ಹೌದು,
ಬಟ್ ಈ ಥರ ನಟರು ಬಂದಾಗ ನೀವೇನು ಬೇಕಾದ್ರೂ ಕೊಡ್ಬೋದು ಇವ್ರಿಗೆ ಮಾಡೋದಕ್ಕೆ.
ಹ್ಞೂ ಹ್ಞೂ
ನೀನು ನಿಮ್ಮ ತಾಕತ್ತಷ್ಟೇ ತಗೊಳ್ಳಿ, ನಿಮ್ಮ ಕೈಲಾದರೆ ಮಾಡಿಸ್ಕೊಳ್ಳಿ ಅವ್ರ ಕೈಲಿ ಅಂತ.
ಹ್ಞೂ, ನಿಜ.
ಸೊ ಶೀಸ್ ಆ ಥರ ಕೇಪಬಲ್ ಇರೋ ಆರ್ಟಿಸ್ಟ್ಗಳು ಇವರೆಲ್ಲ.
ಹ್ಞೂ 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 ಹ್ಞೂ,
ನಾನು ಎನಿ ಕ್ಯಾರೆಕ್ಟರ್ ಕೊಡ್ಬೋದು, ಮಾಡ್ಬೋದು. Because main ಕಣ್ಣಲ್ಲಿ ಅಷ್ಟು ಜೀವ ತುಂಬ ಶಕ್ತಿ ಇದೆ ಹುಡುಗಿಗೆ.
ಎಸ್, ನಿಜ ನಿಜ. ಎಸ್ ಸರ್, ಸೊ ಇನ್ನಷ್ಟು ಮಾತಾಡ್ತೀನಿ, ಅದಕ್ಕಿಂತ ಮೊದಲು ಮತ್ತೊಮ್ಮೆ ಬ್ರೇಕ್.